ಮರಾಠಿ ತುಪ್ಪ ಸರ್ಕಾರ ಮರಾಠ ಪ್ರಾಧಿಕಾರವನ್ನು ಮಾಡೋಕ್ಕೆ ಅಣಿಯಾಗಿದೆ. ಮಗದೊಂದು ಕಡೆ ಅಫ್ಕೋರ್ಸ್ ಲಿಂಗಾಯತ ನಿಗಮವನ್ನು ಕೂಡ ಸ್ಥಾಪನೆ ಮಾಡೋಕೆ ಅನೌನ್ಸ್ ಮಾಡಿದ್ರು. ಈಗ ಅದನ್ನು ಹಿಂತೆಗೆದುಕೊಳ್ಬೇಕು ಮರಾಠಿ ಪ್ರಾಧಿಕಾರವನ್ನಂತ ಡಿಸೆಂಬರ್ 5ನೇ ತಾರೀಕು ರಾಜ್ಯಾದ್ಯಂತ ಬಂದ್ ಮಾಡೋದಕ್ಕೂ ಕೂಡ ಕನ್ನಡ ಪರ ಸಂಘಟನೆಗಳು ಹೋರಾಟವನ್ನು ಮಾಡ್ತಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ವಾರ್ನಿಂಗ್ ಬೇರೆ ಕೊಟ್ಟಿದ್ದಾರೆ. ನಮ್ಮ ಜೊತೆ ಇಬ್ಬರು ನೇರ ಸಂಪರ್ಕದಲ್ಲಿದ್ದಾರೆ. ಬೆಳಗಾವಿಯಿಂದ ದೀಪಕ್, ಆ ಭಾಗದ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಗಾರರು, ಜಿಲ್ಲಾಧ್ಯಕ್ಷರು, ಮಗದೊಂದು ಕಡೆ ಕನ್ನಡ ಪರ ಹೋರಾಟಗಾರರಾದಂತಹ sa ra govind ಅವರು. sa ra govind sir, ಒಂದ್ ಕಡೆ ಕರ್ನಾಟಕದ ಈ ನಡೆ, ಮಗದೊಂದು ಕಡೆ ನೋಡಿ DCM ಮಹಾರಾಷ್ಟ್ರದವರು ಮಾತಾಡ್ತಾರೆ, ಅಜಿತ್ ಪವಾರ್ ಅವರು. ಇನ್ಯಾವ ಧೈರ್ಯ ಸರ್ ಇದು, ಬೆಳಗಾವಿ ನಮ್ದು, ಕಾರವಾರ ನಮ್ದು ಅಂತ ಹೇಳ್ಕೊಳಕ್ಕೆ?
ಅಲ್ಲ,
ಹ್ಮ್
ನಾವು ಹಿಂಗಾಗಿದ್ದಕ್ಕೆ ಅವ್ರು ಹಂಗಾದ್ರು.
ಹಾ
ನಾವು ಅವ್ರು ಏನೂ ಕೇಳಲಿಲ್ಲ, ನಾವೇ ಅವ್ರನ್ನ ಕರೆದ್ಬಿಟ್ಟು ಕರೆದು ಕರೆದು ಬಾ ನಿಮ್ಗೊಂದು ನಿಗಮ ಮಾಡ್ಕೊಡ್ತೀನಿ, ನಿಗಮ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವ್ರು ಇವಾಗ ಒಂದು ತಲೆ ಮೇಲೆ ಕೂತ್ಕೋತಾವ್ರೆ, ಬೆಳಗಾಮು ನಮ್ದು ಕೊಡಿ ಅಂತ ಹೇಳ್ಬಿಟ್ಟು.
ಹ್ಮ್ ಹಾ ಹಾ ಹಾ
ಇವತ್ತು ನಿಮ್ಗೆ ಹೇಳ್ತೇನೆ ಹರೀಶ್ ಅವರೇ, ಈ ಒಂದು ಏನು ಗಡಿ ತಂಟೆ ಏನಿದೆ ಇದು ಸುಪ್ರೀಂ ಕೋರ್ಟಲ್ಲಿದೆ.
ಪ್ಲೀಸ್. ಹೌದು.
ನಾಳೆ ಏನಾದರೂ ಈ ಸುಪ್ರೀಂ ಕೋರ್ಟ್ಗೆ ಇದು ಹೋದರೆ ಇವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಾಗುತ್ತೆ?
ಹ್ಮ್
ನಮಗೆ ಹಿನ್ನಡೆ ಆಗುತ್ತೆ, ನಮ್ಗೆ ಹಿನ್ನಡೆ ಆಗುತ್ತೆ.
ಹ್ಮ್
ಇದು ಮುಖ್ಯಮಂತ್ರಿಗಳಿಗೆ ಅರ್ಥ ಆಗ್ತಾ ಇಲ್ವಾ? ಇಲ್ಲಿ ಸುಮಾರು 50-60 ಪಂಗಡ ಇದೆ, ಅವ್ರಿಗೆಲ್ಲರಿಗೂ ಮಾಡಬೇಕು.
ಹ್ಮ್ ಹ್ಮ್
ಮಾಡ್ತೀರಾ? ನಮ್ಗೆ ಬೇಕಾಗಿಲ್ಲ. ಇವತ್ತು ಬೆಳಗಾಂನಿಂದ ಒಬ್ಬರು ಗೆಳೆಯ ಮಾತಾಡ್ತಾ ಇದ್ದೇನೆ, ಕನ್ನಡ ಪರ ಹೋರಾಟಗಾರ.
ಹ್ಮ್
ಬೆಳಗಾಂನಲ್ಲಿರೋರಿಗೆ ಗೊತ್ತು ಸರ್ ಅಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು, ಏನು ಸಮಸ್ಯೆ ಇದೆ ಅಂತ ಬೆಳಗಾಂನವ್ರಿಗೆ ಗೊತ್ತು, ಅಲ್ಲಿ ಹೋರಾಟಗಾರರಿಗೆ ಗೊತ್ತು.
ಸರ್ಕಾರ ಚೇಂಜ್ ಆಗುತ್ತೆ, ಜನಪ್ರತಿನಿಧಿಗಳು ಬದಲಾಗ್ತಾರೆ, ಯಾರೇ ಆಯ್ಕೆ ಆಗಿ ಬಂದರೂ ಕೂಡ ಆಯ್ಕೆ ಆಗೋಕ್ ಮುಂಚೆ ಆಶ್ವಾಸನೆ ಕೊಡ್ತಾರೆ.
ಇವತ್ತು ಮುಖ್ಯಮಂತ್ರಿಗಳು ನಾವು ವಾಪಸ್ ತಗೊಳ್ಳಿ ಅಂತ ಮನವಿ ಮಾಡಿದ್ದೀವಿ. ಹೌದು
ಇಷ್ಟು ದಶಕ ಕಳೆದ್ರು ಯಾರು ಈಡೇರಿಸಲ್ಲ.
ಹೌದು, ಖಂಡಿತವಾಗ್ಲೂ.
ಹ್ಮ್
ನೋಡಿ, ಒಂದು ಮಾತು ಹೇಳ್ತೀನಿ, ಈ ರೀತಿ ತಿಕ್ಕಾಟ ಅವ್ರಿಗೆ ಇರಲೇಬೇಕು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಈಗ ಎಲ್ಲಾನು ಕಳ್ಕೊಂಡವರಲ್ಲಿ ಯಾವ MLAನು ಕೂಡ ಇಲ್ಲ ಈಗ, ಅಲ್ವಾ? ಅವ್ರು ಹೇಳ್ತಿದ್ರು ಗೊತ್ತಾ, ನಾವು ಇನ್ನೊಬ್ಬ ಇದ್ದಿದ್ರೆ 4 ಜನ ಕರ್ನಾಟಕದ ಶವ ಹೊರ್ತಿದ್ದು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆ ಶವ ಹೊರ್ತೀವಿ ಅಂದಾಗ್ಲೂ ಕೂಡ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರಲ್ಲ, ಅವನ್ನ ಅಲ್ಲೇ ಸರಿಯಾದ ಪಾಠ ಕಲಿಸ್ಬೋದಾಗಿತ್ತು.
ಎಂಥ ದುರಂತ ಸರ್ ಅದು. ಹಾಂ,
ನಾನು ಒಂದು ಕೇಳಿ ಹರೀಶ್ ಅವರೇ, ಮಹದಾಯಿ ಕಾವೇರಿ ಭಾಷೆಗೋಸ್ಕರ ಮತ್ತು ನಮ್ಮ ಏನು ಒಗಣೆಕಲ್ಲು ಇದಿದೆಯೋ ಅಲ್ಲಿ ನೀರು ಕುಡಿಯೋ, ಕೋಲಾರಕ್ಕೆ ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿ ಅನೇಕ ಬಂದ್ಗಳನ್ನು ಮಾಡಿದ್ದೀವಿ.
ಪ್ಲೀಸ್. ಹ್ಮ್ ಹ್ಮ್ ಕರೆಕ್ಟು.
ಆಗ ಎಲ್ಲ ಮುಖ್ಯಮಂತ್ರಿಗಳು ಏನು ಹೇಳ್ತಿದ್ರು, ನಿಮ್ಮ ಮಾಧ್ಯಮದವ್ರು ಕೇಳ್ತಾ ಇದ್ರಿ, ಈ ಥರ ಬಂದ್ ಮಾಡ್ತಾ ಇದ್ದೀರಂತ, ಶಾಂತಿಯುತವಾಗಿ ಬಂದ್ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಇದ್ರು.
ಬಟ್ ಯಾಕದು ಮಾತಿನಲ್ಲಿ ಮಾತ್ರ ಶೂರತ್ವ, ಆದರೆ ಆ ನಡೆಯಲ್ಲಿ ಮತ್ತೊಂದು ಮೆಸೇಜ್, ನಾವು ಕರ್ನಾಟಕದವರು, ನಾವು ಕನ್ನಡಿಗರು, ಎಂಥ ಸ್ವಾಭಿಮಾನಿಗಳು ಅನ್ನೋದನ್ನ ಈ ಮೂಲಕ ಯಾಕೆ ತೋರಿಸಲ್ಲ ಸರ್?
ಆದ್ರೆ ಇವತ್ತು ಇವ್ರು ಏನು ಹೇಳ್ತಾವ್ರೆ?
ವೈ?
ಹಾಂ,
ಜನನಾಯಕರಿಗೆ ಮಾತಾಡ್ತಿದ್ದೀನಿ ನಾನು, ಜನರಿಗಲ್ಲ.
ಅಲ್ಲಲ್ಲ, ಇವ್ರು ನೋಡಿ ನಮಗೆ ವಾರ್ ಮಾಡ್ತಾವ್ರೆ.
ಹಾಂ ಹ್ಮ್
ವಾರ್ನ್ ಮಾಡ್ತಾ ಇದ್ದಾರೆ ನಮಗೆ, ನಿಮಗೆ ಕಠಿಣವಾದಂಥ ಕ್ರಮ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ವಾರ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕರ್ನಾಟಕದ ಮನೆಗೆ ಬೆಂಕಿ ಬಿದ್ದಿದೆ, ನಾವು ಯಾರಿಗೂ ಬಲವಂತ ಮಾಡಬೇಕಾಗಿಲ್ಲ, ಸ್ವಯಂ ಪ್ರೇರಿತರಾಗಿದ್ದಾರೆ ಇವತ್ತು ಎಲ್ಲ ಜನ.
ಹ್ಮ್ ಹ್ಮ್
ನಿಜವಾಗಿ ಇವತ್ತು ಹೇಳ್ತಾ ಇದೆ, ಕಾವು ಹೇಳ್ತಾ ಇದೆ, ಇನ್ನೂ 15 ದಿವಸ ಇದೆ, ನೋಡಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ಗೊಡ್ಡು ಹೇಳಿಕೆಗೆ, ಈ ಏನೋ ವಾರ್ನಿಂಗು, ಇವಕ್ಕೆಲ್ಲ 30 ವರ್ಷದಿಂದ ನಾವು ಹೆದರ್ಕೊಂಡು ಬಂದಿಲ್ಲ ಸ್ವಾಮಿ. ಯಾವ ಸರ್ಕಾರ ಇದ್ದರೂ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರ್, sara govindu sir, ಆಯ್ತಪ್ಪ, ನಾವೆಲ್ಲ ಸೌಹಾರ್ದಯುತವಾಗಿ ಬಾಳ್ತೀವಿ.
ಇವತ್ತು BJP ಸರ್ಕಾರ ಇರ್ಬೋದು, ನಾಳೆ ಇನ್ನೊಂದು ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಎಲ್ಲದಕ್ಕೂ.
ಮರಾಠಿ ಮಾತಾಡುವಂಥ ಕನ್ನಡಿಗರು ಇಲ್ಲೂ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಅಟ್ the same time Kannada ಮಾತಾಡೋರು ಕೂಡ ನೆರೆ ರಾಜ್ಯದಲ್ಲಿ ತುಂಬಾ ಸಂಖ್ಯೆಯಲ್ಲಿ ಅಲ್ಲೂ ಇದ್ದಾರಲ್ವಾ? ಆ ಸರ್ಕಾರಗಳು ಯಾಕೆ ಅವ್ರಿಗೆ ಮಾಡಲ್ಲ, ನಾವು ಯಾಕೆ ಹಂಗೆ ಮಾಡ್ತೀವಿ? ಎಂಥ ವಿಶಾಲ ಹೃದಯ ಸರ್.
ಅಯ್ಯೋ, ನಾವು ವಿಶಾಲ ಹೃದಯ ಅಂದರೆ ಏನು ಬೇಕಾದ್ರೆ ನಾವು ವಿಶಾಲ ಹೃದಯ ಅಂದ್ರೆ ಹಂಗಲ್ಲ, ಬೇಕಾದ್ರೆ ಮಲ್ಕೊಂಡ್ಬಿಡ್ತೀವಿ, ಬೇರೆ ರಾಜ್ಯದವ್ರು ಬಂದು ನಮ್ಮ ಮೇಲೆ ನಡ್ಕೊಂಡು ಹೋದ್ರೂ ಅಷ್ಟೇ ಗೌರವಿಸ್ತೀವಿ.
ಹ್ಮ್ ಹ್ಮ್
ಇದನ್ನು ಯಾರಿಗೆ ಹೇಳಬೇಕೋ ಗೊತ್ತಿಲ್ಲ. ಆಡಳಿತ ಮಾಡೋರು ಹೇಳ್ತಾರೆ, ಒಂದು ವೇದಿಕೆ ಬೇಕಾಗಿತ್ತು ಅವ್ರಿಗೆ, ಆ ವೇದಿಕೆ ಸಿದ್ಧವಾಗಿದೆ, ಅಲ್ಲಿ ಬಂದು ಅವ್ರ ಸಮಸ್ಯೆ ಏನಿದೆ ಅದನ್ನು ಹೇಳ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನೋಡಿ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ ಅವ್ರು ಏನೂ ಕೇಳಲಿಲ್ಲ, ಬೇಡಿಕೆ ಇಲ್ಲ, ಏನೂ ಇಲ್ಲ.
ಹ್ಮ್
ಇವ್ರ ಪಾಡಿಗೆ ಇವರು ಅನೌನ್ಸ್ ಮಾಡಿಬಿಟ್ಟು 2 ಸೀಟ್ ಗೆಲ್ಲಕ್ಕೆ, 2 ಸೀಟ್ ಗೆಲ್ಲಕ್ಕೆ.
ಹ್ಮ್ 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 ಸೊ ಎಲ್ಲ ರಾಜಕಾರಣ.
ಇವತ್ತು ನೀವು ಕರ್ನಾಟಕದ ಕನ್ನಡಿಗರನ್ನ ವಿರೋಧ ಮಾಡಿಕೊಂಡು ಮುಂದೆ ಹೆಂಗೆ ರಾಜಭಾರ ಮಾಡೋಕ್ಕಾಗುತ್ತೆ?
ಹ್ಮ್ ಸೊ ಅಭಿವೃದ್ಧಿ ಇಲ್ಲ ಅಲ್ಲಿ, ಆ ಹೆಸರಿನಲ್ಲಿ ರಾಜಕಾರಣ ನಡೀತಾ ಇದೆ ಅಂತ.
ಹಿಂದಿನಿಂದ ನೆನೆಸ್ಕೊಳ್ಳಿ, ಗೋಕಾಕ್ ಚಳುವಳಿ ನೆನೆಸ್ಕೊಳ್ಳಿ. ಹೌದು, ಗೋಕಾಕ್ ಚಳುವಳಿ ನಡೆಸ್ಕೊಳ್ಳಿ.
ಹ್ಮ್ ಕರೆಕ್ಟ್.
ಎಂಥ ಹೋರಾಟ ಆಯ್ತು ಅವತ್ತು.
ಹ್ಮ್
ಅವತ್ತು ಸರ್ಕಾರ ಬಿದ್ದೋಯ್ತು, ನೆನಪಿರಲಿ.
ಹೌದು.
ಕನ್ನಡಿಗರ ಆಕ್ರೋಶಕ್ಕೆ ಒಳಗಾಗಬೇಡಿ.
ಹ್ಮ್ ಹ್ಮ್
ನೀವು ಐದಲ್ಲ, ಇನ್ನೂ 25 ವರ್ಷ ರಾಜ್ಯಭಾರ ಮಾಡಿ ಸ್ವಾಮಿ ಯಡಿಯೂರಪ್ಪನವರೇ, ನಮಗೇನು ವಿರೋಧ ಇಲ್ಲ.
ಹ್ಮ್
ನೀವು ನಮ್ಮವರು, ನೀವು ನಮ್ಮವರು ಕನ್ನಡಿಗರು, ನೀವು ಆಡಳಿತ ಮಾಡಿ, ನಮ್ಮದೇನು ವಿರೋಧ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೂ 10 ವರ್ಷ ಇದೆ.
ರಾಜಕೀಯ ಮಾಡೋದು ಬೇಡ.
ಆದರೆ ಕನ್ನಡದ ವಿರೋಧಿತನವನ್ನು ತಳಿಬೇಡಿ, ಬೇರೆಯವ್ರನ್ನ ಓಲೈಸ್ಕೊಳ್ಳೋದಕ್ಕೆ.
ಹ್ಮ್ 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 ಹ್ಮ್
ಕೇಳಿದ್ರೆ ನಾಳೆ ಕೇಳ್ತಾರೆ ಸರ್, ಏನು ಉತ್ತರ ಹೇಳೋದು? ತಮಿಳವ್ರು ಕೇಳ್ತಾರೆ, ತೆಲುಗರು ಕೇಳ್ತಾರೆ, ಏನು ಉತ್ತರ ಹೇಳೋದು? ನಾವು ಉತ್ತರ ಹೇಳಬೇಕಲ್ಲ ಅವ್ರಿಗೆ.
ಕೊನೆಯದಾಗಿ ಅಸ್ತಿತ್ವದ ಪ್ರಶ್ನೆ ಬಂದ್ಬಿಟ್ರೆ ಎಂಥ ದುರಂತ ಅದು.
ಇವತ್ತು ನೀವು ಕೆಲಸ ಮಾಡಿಬಿಟ್ಟು ಹೋದರೆ ನಾಳೆ ಅವ್ರಿಗೆ ಯಾರು ಉತ್ತರ ಕೊಡ್ತಾರೆ ಸರ್? ದುರಂತ ಅಲ್ಲ ಸರ್, ಇದು ಕೊಡುಗೆ ನಮಗೆ. ಎಂಥ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕೊಡುಗೆ ಕೊಟ್ಬಿಟ್ಟು ವಾರ್ನಿಂಗ್ ಮಾಡ್ತಾವ್ರೆ, ವಾರ್ನಿಂಗ್ ಮಾಡ್ತಾವ್ರೆ.
ಹ್ಮ್ ಏನ್ ಸರ್, ಈಗ ಏನೇ ಆದರೂ ಯಾರು ಎಷ್ಟೇ ಎಷ್ಟೇ ಹೇಳಿದ್ರು ಸರ್ಕಾರದ ವತಿಯಿಂದ ನಿಮ್ಮ ಹೋರಾಟ ಮತ್ತು 5ನೇ ತಾರೀಕು ಏನು ಬಂದ್ ಕರೆ ಕೊಟ್ಟಿದ್ದೀರಿ ಅದು ಮಾಡೇ ಮಾಡ್ತಿರ್ತೀರಾ ಸರ್?
ಏನಂತ ವಾರ್ನಿಂಗು? ಗಲಭೆ ಗಿಲಭೆ ಮಾಡಿದ್ರೆ, ಬಲವಂತ ಮಾಡಿದ್ರೆ ಖಂಡಿತವಾಗಿಯೂ ಸರ್, ಕರ್ನಾಟಕದ ಜನರಿಗೆ ಇನ್ನೂ ಸ್ವಾಭಿಮಾನ ಇದೆ, ಅದನ್ನು ಕಳ್ಕೊಂಡು ನಾವು ಬದುಕ್ತಾ ಇಲ್ಲ. ಕನ್ನಡಿಗರು ಸ್ವಾಭಿಮಾನಿಗಳು, ಇವತ್ತು ಎಲ್ಲರೂ ಪ್ರೀತಿಸ್ತಾರೆ. ಹಾಗಾದರೆ ನನ್ನ ಮನೆಗೆ ಬೆಂಕಿ ಬಿದ್ದಾಗ ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಇದು ಎಲ್ಲ ಕನ್ನಡಿಗರಿಗೂ ಗೊತ್ತಿದೆ, ಎಲ್ಲ ವ್ಯಾಪಾರಸ್ಥರಿಗೂ ಗೊತ್ತಿದೆ. ಕೈ ಮುಗಿದು ಕೇಳ್ಕೊಳ್ತೀನಿ, ಇವತ್ತೇನು ವಾರ್ನಿಂಗ್ ಅಂತ ಹೇಳಿದಾರೋ ಇವತ್ತು ನೀ ಪಾಠ ಕಲಿಸ್ಬೇಕು. ನಾವು ಯಾರಿಗೂ ವಾರ್ನಿಂಗ್ ಮಾಡಲ್ಲ ಸ್ವಾಮಿ, ನಾವು ಸ್ವಯಂ ಪ್ರೇರಿತರಾಗಿ ನಾವು ಬಂದ್ ಮಾಡಿದ್ದೀವಿ. ಇದು ಕನ್ನಡದ ಉಳಿವಿಗಾಗಿ, ಭಾಷೆ ಉಳಿವಿಗಾಗಿ, ಕರ್ನಾಟಕದ ಉಳಿವಿಗಾಗಿ ನಾವು ಬಂದ್ ಮಾಡ್ತಾ ಇದ್ದೀವಿ ಅಂತ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿ ಸರ್ಕಾರಕ್ಕೆ ಪಾಠ ಕಲಿಸಿ.
Thank you so much sir.
ನಾನು ಸರ್ಕಾರದ ವಿರೋಧಿಗಳಲ್ಲ, ಇವಾಗಲೂ ಹೇಳ್ತಾ ಇದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ.
Yes yes sir, thank you so much sir. ಇವತ್ತಿನ ನ್ಯೂಸ್ 18 ಈ ಚರ್ಚೆಯಲ್ಲಿ ನೀವು ಕೆಲವು ಹೊತ್ತು ಭಾಗವಹಿಸಿದ್ರಿ. Sara Govind sir, thank you so much. ಈ ಎಲ್ಲ ಮಾಹಿತಿ ಅಫ್ಕೋರ್ಸ್ ದೀಪಕ್.